Ramachari ಯಾವಾಗ ಬಿಡುಗಡೆ ಆಗ್ತಾನೆ ಅನ್ನುವಂತ ಪ್ರಶ್ನೆ ಜನರಲ್ಲೂ ಕೂಡ ಕಡಿದ ಜೊತೆಗೆ ರಾಮಾಚಾರಿನ ಬಿಡಿಸ್ಕೋಬೇಕು ಅಂತ Charu ತುಂಬಾನೇ ಪ್ರಯತ್ನ ಪಡ್ತಿದ್ದಾಳೆ. ನ್ಯಾಯವಾಗಿ ನಾನು ಜೈಲಿಂದ ರಿಲೀಸ್ ಆಗ್ಬೇಕು ಅಂತ ರಾಮಾಚಾರಿಯದ್ದು. ಆದ್ರೆ ರಾಮಾಚಾರಿನ ಹೇಗಾದ್ರೂ ಮಾಡಿ ಯಾವ ರೀತಿಯಾದ್ರೂ ಮಾಡಿ ಆಚೆ ಬಿಡಿಸ್ಕೋಬೇಕು ಎಂಬುದು Charu ಪ್ಲಾನ್ ಆಗಿರುತ್ತೆ. ಆದ್ರೆ ಒಂದು ಪ್ಲಾನ್ ಅನ್ನ Ramachari ಒಪ್ತಾ ಇಲ್ಲ. ನಾನು ದ ಮಾರ್ಗದಲ್ಲಿ ನಾನು ಬಿಡುಗಡೆ ಆಗ್ಬೇಕು ಅಂದ್ರೆ ನ್ಯಾಯವಾಗಿ ಬಿಡುಗಡೆ ಆಗ್ಬೇಕು, ಶಾರ್ಟ್ಕಟ್ ನಲ್ಲಿ ಬಿಡುಗಡೆ ಆಗೋದು ಬೇಡ, ಸುಳ್ಳು ಸುಳ್ಳು ಹೇಳಿ ಬಿಡುಗಡೆ ಆಗೋದು ಬೇಡ, ನನಗೆ ಆದಂತ ಅನ್ಯಾಯ ಸತ್ಯ ಎಲ್ಲವೂ ಕೂಡ ಹೊರಗಡೆ ಗೊತ್ತಾಗಬೇಕು, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅದು ನಿರೂಪಿಸಬೇಕು, ಅಲ್ಲಿ ತನಕ ನಾನು ಆಚೆ ಬರೋದಿಲ್ಲ, ಆ ರೀತಿನೇ ನಾನು ಬಿಡುಗಡೆ ಆಗಬೇಕು ಅಂತ ಬೇರೆ Ramachari ಹೇಳ್ತಿದ್ದಾನೆ. ಆದ್ರೆ ಚಾರುಗಂತೂ ಈಗ ಆದಷ್ಟು ಬೇಗ ಆತನನ್ನ ರಿಲೀಸ್ ಮಾಡಿಸ್ಬೇಕು, ಬೇರೆ ಯಾವ್ದಾದ್ರು ಶಾರ್ಟ್ ಕಟ್ ಅನ್ನು ಉಪಯೋಗಿಸ್ತಾ ಇದ್ದಾಳೆ, ಹೇಗಾದ್ರೂ ಮಾಡಿ ರಿಲೀಸ್ ಮಾಡಿಸ್ಬೇಕಾ ಅಂತ. ಆದ್ರೆ Ramachari ಇದಕ್ಕೆ ಒಪ್ತಾ ಇಲ್ಲ. ಸತ್ಯವನ್ನ ನಿರೂಪಿಸಿ ನಾನು ಇಲ್ಲಿಂದ ಆಚೆ ಬರಬೇಕು ಅಂತ ಬೇರೆ ಹಠ ಮಾಡ್ತಿದ್ದಾನೆ. ಅದಕ್ಕೆ ಟೈಮ್ ಇಲ್ಲ Ramachari, ಅರ್ಥ ಮಾಡ್ಕೊಂಡು ನೀನು ಆಚೆ ಬಂದ್ರೆ ಮಾತ್ರ ಎಲ್ಲವೂ ಕೂಡ ಈಸಿ ಆಗೋದು, ಸಮಸ್ಯೆಗಳು ಬಗೆಹರಿಯೋದು. ಹೀಗಾಗಿ ನೀನು ಆಚೆ ಬರಬೇಕಾಗಿದೆ ಸಮಸ್ಯೆ ಬಗೆಹರಿಸೋಕೆ. ಹೀಗಾಗಿ ಬೇಗ ನಿನ್ನನ್ನು ಆಚೆ ತರುವಂತ ಕೆಲಸ ಪ್ರಯತ್ನದಲ್ಲಿದ್ದೇನೆ, ಸತ್ಯ ನಿರೂಪಿಸ್ಕೊಂಡು ಕೂತ್ಕೋಬೇಕು ಅಂದ್ರೆ ಇಲ್ಲಿ ಆಗೋದಿಲ್ಲ ಅಂತ ಕೂಡ Charu ಹೇಳ್ತಿದ್ದಾಳೆ. ನೋಡೋಣ ಯಾವ ರೀತಿ Ramachari ಆಚೆ ಬರಲು ಪ್ರಯತ್ನ ಪಡ್ತಾನೆ, ಯಾವ ರೀತಿ ಆಚೆ ಬರ್ತಾನೆ, Charu ಯಾವ ರೀತಿ ಪ್ಲಾನಿಂಗ್ ಅನ್ನ ಮಾಡ್ತಾಳೆ. ನಿಮ್ಗೂ ಕೂಡ Charu Ramachari ಇಷ್ಟ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಾಗ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಗೆ ರಾ Charu ಇಷ್ಟನ Ramachari ಇಷ್ಟನ ಅದನ್ನು ಕೂಡ ಕಮೆಂಟ್ ಮಾಡಿ.